ಸ್ವತಃ HD Kumaraswamy ಅವರೇ ಪದೇ ಪದೇ ತನ್ನ ಆರೋಗ್ಯ ಸರಿಯಿಲ್ಲ ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ಓಪನ್ ಹಾರ್ಟ್ ಸರ್ಜರಿ ಆಗಿರೋದು ಗೊತ್ತಿರುವಂಥ ವಿಷಯವೇ. ಇತ್ತೀಚೆಗೆ ಒಮ್ಮೆ ಕುಮಾರಸ್ವಾಮಿ ಅವರು ಸ್ನೇಹಿತರ ಸವಾಸದಿಂದ ಆರೋಗ್ಯ ಕೆಡಿಸ್ಕೊಂಡೆ ಅಂತ ಹೇಳಿದರು. 10 ದಿನ ಆದರೂ ಡಿಸ್ಚಾರ್ಜ್ ಆಗಿಲ್ಲ ಅಂದರೆ ಹಾಗಾದರೆ ಕುಮಾರಸ್ವಾಮಿ ಅವರನ್ನ ಕಾಡ್ತಿರುವಂತಹ ಆ ಆರೋಗ್ಯದ ಸಮಸ್ಯೆ ಏನು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ HD Kumaraswamy ಅವರು ಸುಮಾರು 10-12 ದಿನಗಳಿಂದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಿದ್ದಾರೆ. ಕೆಲವರು ಚಿಕಿತ್ಸೆ ಪಡಿತಿದ್ದಾರೆ ಅಂತ ಹೇಳ್ತಿದ್ದಾರೆ, ಇನ್ನು ಕೆಲವರು ರೆಸ್ಟ್ ತಗೋತಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಹೇಳ್ತಿದ್ದಾರೆ. ನಿಜಕ್ಕೂ ಕುಮಾರಸ್ವಾಮಿ ಅವರು ಚಿಕಿತ್ಸೆ ಪಡಿತಿದ್ದಾರಾ ಅಥವಾ ರೆಸ್ಟ್ ತಗೊಳ್ತಿದ್ದಾರಾ ಅನ್ನುವಂಥ ಒಂದು ಪ್ರಶ್ನೆ. ಚಿಕಿತ್ಸೆ ತಗೊಳ್ತಾ ಇದ್ರೆ ಯಾವ ಕಾರಣಕ್ಕೆ, ಅವರನ್ನ ಕಾಡುತ್ತಿರುವಂತಹ ಆರೋಗ್ಯದ ಸಮಸ್ಯೆ ಏನು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಇದ್ದೇ ಇದೆ. ಅದ್ರ ಬಗ್ಗೆ ನನಗೇನು ಮಾಹಿತಿಗಳು ಸಿಕ್ಕಿದಾವೆ ಅವುಗಳನ್ನು ನಿಮ್ಮ ಮುಂದೆ ಇಡ್ತೀನಿ, ಕಡೆವರೆಗೂ ವಿಡಿಯೋವನ್ನು ನೋಡಿ. ಅದಕ್ಕೂ ಮೊದಲು ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ HD Kumaraswamy ರಾಜ್ಯದಲ್ಲಿ ಬಹಳ ಚಿಕ್ಕ ವಯಸ್ಸಿನಲ್ಲಿ ಮುಖ್ಯಮಂತ್ರಿ ಆಗಿದ್ದರು, ಈಗ ಕೇಂದ್ರ ಸಚಿವರಾಗಿದ್ದಾರೆ. ಜೊತೆಗೆ ಅವರ ಆರೋಗ್ಯ ಸಮಸ್ಯೆ ಬಗ್ಗೆ ಕೂಡ ಅವಾಗ ಅವಾಗ ಚರ್ಚೆಯಲ್ಲಿ ಇದ್ದೇ ಇರ್ತಾರೆ. ಅವ್ರಿಗೆ ನಾನು ಈಗಾಗಲೇ ಇಂಟ್ರಡಕ್ಷನ್ ಕೊಡುವಾಗ ಹೇಳ್ತಿದ್ದಂತೆ 2 ಸಲ ಓಪನ್ ಹಾರ್ಟ್ ಸರ್ಜರಿ ಆಗಿತ್ತು. ಅದನ್ನು ಅವರೇ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಅದನ್ನಷ್ಟೇ ಅಲ್ಲ, ತನಗೆ ಹುಷಾರಿಲ್ಲ, ನನ್ನ ಆರೋಗ್ಯ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಒಂದೊಮ್ಮೆ ಬಹಳ ಭಾವುಕರಾಗಿ ನಾನು ಎಲ್ಲಿವರೆಗೆ ಬದುಕಿರ್ತೀನೋ ಇಲ್ವೋ ಅನ್ನೋ ರೀತಿನೆಲ್ಲ ಹೇಳ್ಬಿಟ್ಟಿದ್ರು. ಸೊ ಅಷ್ಟರ ಮಟ್ಟಿಗೆ ತನಗೆ ಆರೋಗ್ಯ ಸರಿ ಇಲ್ಲ ಅನ್ನುವ ಒಂದು ಸಂಗತಿಯನ್ನ ಪದೇ ಪದೇ ಸಾರ್ವಜನಿಕವಾಗಿ ಅವರು ಹೇಳ್ತಾನೆ ಇರ್ತಾರೆ. ಇತ್ತೀಚೆಗೊಮ್ಮೆ ತನ್ನ ಆರೋಗ್ಯ ಕೆಡಲಿಕ್ಕೆ ತನ್ನ ಸ್ನೇಹಿತರೇ ಕಾರಣ ಅನ್ನೋ ರೀತಿಯಲ್ಲಿ ಕೂಡ ಹೇಳಿದರು. ಅದರಲ್ಲಿ ಮುಖ್ಯವಾಗಿ ಅವರು ಸ್ನೇಹಿತರಲ್ಲ, ಮಾಜಿ ಸ್ನೇಹಿತರು, ಅಂದರೆ ಈಗ ಸಚಿವರಾಗಿರುವಂತಹ ಚಲುವರಾಯಸ್ವಾಮಿ, ಜಮೀರ್ ಅಹಮದ್ ಮತ್ತು ಬಾಲಕೃಷ್ಣ ಮತ್ತಿತರರು ಅವ್ರ ಜೊತೆ ಎಲ್ಲ ಸೇರ್ತಾ ಇದ್ದೆ, ರಾತ್ರಿ ಹೊತ್ತು ತಡರಾತ್ರಿವರೆಗೆ ನಿದ್ದೆಗೆಡ್ತಾ ಇದ್ದೆ, ಅದರಿಂದ ನನ್ನ ಆರೋಗ್ಯ ಕೆಡ್ತು ಅನ್ನುವಂತಹ ಅರ್ಥದಲ್ಲಿ ಮಾತನಾಡಿದರು. ಅಷ್ಟೇ ಅಲ್ಲ, ಕುಮಾರಸ್ವಾಮಿಯವರು ಈಗ ಕೇಂದ್ರ ಸಚಿವರು ಆದ್ಮೇಲೆನೆ 3 ಸಲ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಚಿಕಿತ್ಸೆಯನ್ನ ಪಡ್ಕೊಂಡಿದ್ದಾರೆ ಬೇರೆ ಬೇರೆ ಕಾರಣಕ್ಕೆ. ಮೂರನೇ ಸಲ ಅಂದ್ರೆ ಈಗ ಆಸ್ಪತ್ರೆಗೆ ದಾಖಲಾಗಿದ್ದಾರಲ್ಲ ಅದು ಸೇರಿ ಹೇಳ್ತಿರೋದು. ಒಮ್ಮೆ ಕೇಂದ್ರ ಸಚಿವರಾದ ಮೇಲೆ ಚೆನ್ನೈಗೆ ಹೋಗಿ ಚೆನ್ನೈನ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದು ಬಂದಿದ್ರು. ಆಮೇಲೆ ಬೆಂಗಳೂರಿನಲ್ಲಿ ಒಂದ್ಸಲ ಜ್ವರ ಮತ್ತೆ ಕೆಮ್ಮು ಜಾಸ್ತಿ ಆಯಿತು ಅನ್ನೋ ಕಾರಣಕ್ಕೋಸ್ಕರ ಚಿಕಿತ್ಸೆಯನ್ನ ಪಡೆದಿದ್ರು. ಈಗ ಮತ್ತೆ ಒಂದು ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆದರೆ ಈ ಬಾರಿ ಅವರು ಯಾವ ಕಾರಣಕ್ಕೋಸ್ಕರ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ಅವರ ಪಕ್ಷದವರು ಅಥವಾ ಅವರನ್ನು ನೋಡ್ಕೊಳ್ಳುವಂತಹ ಮಾಧ್ಯಮ ವಿಭಾಗದವರು ಅಥವಾ ಅವರ ಕುಟುಂಬ ವರ್ಗದವರು ಬಿಟ್ಕೊಡ್ತಿಲ್ಲ.
ಅದರಿಂದಾಗಿ ಅನುಮಾನಗಳು ಸಹಜವಾಗಿ ಜಾಸ್ತಿ ಆಗ್ತಿದ್ದಾವೆ. ಅಂದರೆ ಅವ್ರಿಗೆ ಬಹಳ ಗಂಭೀರವಾದಂಥ ಆರೋಗ್ಯ ಸಮಸ್ಯೆ ಇರಬಹುದು ಅಂತ. ಮತ್ತು ಇನ್ನೊಂದು ವಿಷಯ ಏನಾಗಿದೆ ಅಂತಂದರೆ, ಈಗ ಆಲ್ರೆಡಿ 10-12 ದಿನ ಆಯಿತು, ಯಾರ ಕೈಗೂ ಸಿಗ್ತಾ ಇಲ್ಲ ಕುಮಾರಸ್ವಾಮಿಯವರು. ಫೋನ್ ಮುಖಾಂತರ ಕೂಡ ಅವ್ರನ್ನ ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ, ಮಾತಾಡಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಇದರಿಂದಾಗಿ ಕೂಡ ಅನುಮಾನಗಳು ಜಾಸ್ತಿ ಆಗ್ತಾ ಇದ್ದಾವೆ, ಅವರ ಆರೋಗ್ಯದ ಮೇಲೆ ಬಹಳ ಗಂಭೀರವಾದಂಥ ಪರಿಣಾಮ ಬೀರಿರಬಹುದು ಅಂತ. ಇಲ್ಲಿ ಮುಖ್ಯವಾಗಿ ಎರಡು ರೀತಿಯ ಮಾಹಿತಿಗಳು ಗೊತ್ತಾಗ್ತಿದ್ದಾವೆ. ಕೆಲವರು ಏನ್ ಹೇಳ್ತಾರೆ ಅಂತಂದ್ರೆ, ಕುಮಾರಸ್ವಾಮಿ ಅವರು ಚಿಕಿತ್ಸೆ ಪಡ್ಕೊಳ್ತಿದ್ದಾರೆ ಅಂತ. ನಾನು ಆ ಆರೋಗ್ಯ ಸಮಸ್ಯೆ ಬಗ್ಗೆ ಆಮೇಲೆ ನಿಮಗೆ ವಿವರ ನೀಡ್ತೀನಿ. ಇನ್ನು ಕೆಲವರು ಇಲ್ಲ, ರೆಸ್ಟ್ ತಗೊಳ್ತಿದ್ದಾರೆ ಅಂತ. ಆದರೆ ತಿಳಿಬರ್ತಿರೋ ಮಾಹಿತಿ ಪ್ರಕಾರ ಏನಂತಂದ್ರೆ, ಚಿಕಿತ್ಸೆ ತಗೊಳ್ತಿದ್ದಾರೆ, ಜೊತೆ ಜೊತೆಗೆ ಡಾಕ್ಟ್ರು 100ಕ್ಕೆ 100ರಷ್ಟು ವಿಶ್ರಾಂತಿ ಪಡ್ಕೊಳ್ಳೇಬೇಕು ಅನ್ನೋ ರೀತಿಯಲ್ಲಿ ಸಲಹೆ ನೀಡಿದ್ದಾರೆ. ವೈದ್ಯರ ಸಲಹೆಯನ್ನ ಕುಮಾರಸ್ವಾಮಿ ಅವರು ಬಹಳ ಗಂಭೀರವಾಗಿ ಪರಿಗಣಿಸಿ ಪಾಲಿಸ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಅವರು ಯಾರ ಕೈಗೂ ಸಿಗ್ತಿಲ್ಲ, ಈವನ್ ಫೋನ್ಗೂ ಕೂಡ ಸಿಗ್ತಿಲ್ಲ ಅಂತೇಳಿ ಗೊತ್ತಾಗ್ತಾ ಇದೆ. ಯಾಕೆ ಅವರು ಯಾರ ಕೈಗೂ ಸಿಗ್ತಿಲ್ಲ, ಫೋನ್ ಮಾಡಿದ್ರು ರೆಸ್ಪಾಂಡ್ ಮಾಡ್ತಿಲ್ಲ ಅಂತಂದ್ರೆ, ವೈದ್ಯರು ಏನ್ ಹೇಳಿದ್ದಾರೆ ಅಂತಂದ್ರೆ, ನೀವು ಈಗ ಯಾರ್ದೋ ಜೊತೆಗೆ ಈಗ ಅಲ್ಲಿ ನಿಮ್ಮನ್ನ ನೋಡ್ಲಿಕ್ಕೆ ಯಾರೋ ಬಂದ್ರೆ ಅವ್ರ ಜೊತೆ ಮಾತನಾಡ್ತೀರಿ, ಆಗ ಒಂದ್ ಸೆಕೆಂಡ್ ದಣಿವಾಗುತ್ತೆ, ಅಥವಾ ಅವ್ರ ಜೊತೆ ಫೋನ್ನಲ್ಲಿ ಮಾತಾಡ್ತೀರಿ, ಆಗ್ಲೂ ಕೂಡ ನಿಮಗೆ ಸ್ಟ್ರೆಸ್ ಆಗುತ್ತೆ. ಬೇರೆ ಬೇರೆ ಯಾವ್ಯಾವುದೋ ವಿಷಯದ ಬಗ್ಗೆ ನೀವು ನಿಮ್ಮ ಮೈಂಡನ್ನು ಅಪ್ಲೈ ಮಾಡ್ತೀರಿ, ಅದು ಸ್ಟ್ರೆಸ್ಗೆ ಕಾರಣ ಆಗಬಹುದು, ಮತ್ತು ಅಥವಾ ಅದು ಅನಾವಶ್ಯಕ ವಿಷಯ ಆಗಿರ್ಬೋದು. ಆ ಕಾರಣಕ್ಕೋಸ್ಕರ ನೀವು ಫೋನನ್ನು ಅವಾಯ್ಡ್ ಮಾಡಿ ವಿಶ್ರಾಂತಿ ಪಡೆಯಿರಿ ಅನ್ನುವಂಥ ಸಲಹೆಯನ್ನು ನೀಡಿದ್ದಾರಂತೆ. ಆ ಕಾರಣಕ್ಕೆ ಕುಮಾರಸ್ವಾಮಿಯವರು ಫೋನನ್ನು ರಿಸೀವ್ ಮಾಡ್ತಿಲ್ಲ, ಸ್ವೀಕರಿಸ್ತಿಲ್ಲ, ಯಾರ ಜೊತೆಗೂ ಮಾತಾಡ್ತಿಲ್ಲ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಆಯ್ತಾ? ಇನ್ನೊಂದು ಅವರ ಆರೋಗ್ಯ ಸಮಸ್ಯೆ ಬಗ್ಗೆ ಏನಂತಂದ್ರೆ, ಅದಕ್ಕೆ ಬಹಳ ಮುಖ್ಯವಾಗಿರುವಂತಹ ಕಾರಣ ದೆಹಲಿಯ ಚಳಿ. ಕುಮಾರಸ್ವಾಮಿ ಬಹುತೇಕ ಬೆಂಗಳೂರು ಇರ್ತಾರೆ, ಅವ್ರಿಗೂ ದೆಹಲಿ ಚಳಿಗೂ ಏನ್ ಸಂಬಂಧ ಅಂತ ಕೆಲವ್ರು ಕೇಳ್ಬೋದು. ಆದ್ರೆ ಏನಾಗಿದೆ, ಕಳೆದ ವಿಂಟರ್ ಸೆಷನ್ ಅಲ್ಲಿ ಕುಮಾರಸ್ವಾಮಿ ದೆಹಲಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಮತ್ತೆ ಕುಮಾರಸ್ವಾಮಿಯನ್ನು ನೀವೆಲ್ಲ ನೋಡೇ ಇರ್ತೀರ, ಅವರು ಸಿಂಪಲ್ ಆಗಿ ಒಂದು ಪಂಚೆ ಮತ್ತೆ ಶರ್ಟು ಹಾಕೊಂಡಿರ್ತಾರೆ. ಬಟ್ ದೆಹಲಿ ಚಳಿಗೆ ಅಷ್ಟು ಸಾಲಲ್ಲ. ಇನ್ಫ್ಯಾಕ್ಟ್ ನಾನು ಅಲ್ಲಿ 8.5-9 ವರ್ಷ ಇದ್ದವನು, ಖಂಡಿತ ಭಯಂಕರ ಚಳಿ, ಮೈನಸ್ಗೆ ಹೋಗ್ಬಿಟ್ಟಿರುತ್ತೆ ಸೆಲ್ಸಿಯಸ್ ಅಲ್ಲಿನ ತಾಪಮಾನ. ಸೊ ಅಂಥ ಪರಿಸ್ಥಿತಿನಲ್ಲಿ ಕುಮಾರಸ್ವಾಮಿಯವರು ಪಂಚೆ ಮತ್ತು ಶರ್ಟ್ ಹಾಕೊಂಡಿದ್ದರ ಪರಿಣಾಮವಾಗಿ ಅವರ ದೇಹಕ್ಕೆ ಶೀತಗಾಳಿ ಪ್ರವೇಶ ಮಾಡಿದೆ. ಅದರಿಂದಾಗಿ ಆರೋಗ್ಯದ ಸಮಸ್ಯೆ ಉದ್ಭವ ಆಗಿದೆ. ಮುಖ್ಯವಾಗಿ ಅವರ ದೇಹದಲ್ಲಿ ಅಪಾರ ಪ್ರಮಾಣದಲ್ಲಿ ಕಫ ಸಂಗ್ರಹಣೆ ಆಗಿದೆ ಅಂತೇಳಿ ಗೊತ್ತಾಗಿದೆಯಂತೆ. ಇದಕ್ಕೆ ಸಂಬಂಧಪಟ್ಟಂತೆ ವೈದ್ಯರು ಈ ಮೊದಲೇ ಅವರಿಗೆ ಚಿಕಿತ್ಸೆ ಪಡ್ಕೊಳ್ಳಿ, ನೀವು ಇದನ್ನ ಈ ಪ್ರಾಬ್ಲಮ್ ಮೊದಲೇ ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳಿದ್ರಂತೆ. ಬಟ್ ಅವ್ರು ಯಾವ್ಯಾವ ಕಾರಣಕ್ಕೆ ನಿರ್ಲಕ್ಷ್ಯ ಮಾಡಿದ್ರೋ, ಉಪೇಕ್ಷೆ ಮಾಡಿದ್ರೋ ಅಥವಾ ಮುಂದೂಡಿದ್ರೋ ಗೊತ್ತಿಲ್ಲ. ಸೊ ಅವರು ತಡ ಮಾಡಿದ್ದಾರೆ. ತಡ ಮಾಡಿದಾಗ ಆಬ್ವಿಯಸ್ಲಿ ಸಮಸ್ಯೆ ಸ್ವಲ್ಪ ಗಂಭೀರ ಆಗಿದೆ. ಇನ್ಫ್ಯಾಕ್ಟ್ ಅವ್ರಿಗೊಮ್ಮೆ ಕೇಂದ್ರ ಸಚಿವರು ಬೇರೆ ಸಚಿವರು ಎಚ್ಚರಿಸಿದ್ರಂತೆ. ಏನಂತ ಅಂದ್ರೆ, ನೀವು ಈ ರೀತಿ ದೆಹಲಿನಲ್ಲೇ ಬರೇ ಪಂಚೆ ಮತ್ತೆ ಶರ್ಟಲ್ಲಿ ಓಡಾಡಬಾರ್ದು, ಥರ್ಮಲ್ ವೇರ್ ಹಾಕಬೇಕು ಅಂತ. ಥರ್ಮಲ್ ವೇರ್ ಅಂದರೆ ಸ್ವಲ್ಪ ದೇಹವನ್ನು ಬಿಸಿಯಾಗಿ ಇಡುವಂತಹ ಒಂದು ವಸ್ತ್ರ. ಸೊ ಆ ಥರದ ಬಟ್ಟೆಯನ್ನು ನೀವು ಹಾಕೊಳ್ಳಿ, ಕಡೆ ಪಕ್ಷ ಪ್ಯಾಂಟ್ ಹಾಕೊಳ್ಳಿ, ಈ ಥರದೆಲ್ಲ ಸಲಹೆಯನ್ನು ನೀಡಿದ್ರಂತೆ. ಆದರೆ ಕುಮಾರಸ್ವಾಮಿ ಅವರು ಅದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ. ಅದರ ಪರಿಣಾಮವಾಗಿ ಅವರ ಆರೋಗ್ಯ ಕೆಟ್ಟಿದೆ, ಶೀತಗಾಳಿ ಅವರ ದೇಹವನ್ನು ಪ್ರವೇಶ ಮಾಡಿದೆ, ಕಫ ಸಂಗ್ರಹ ಆಗಿದೆ ಅಂತ ಹೇಳಲಾಗ್ತಿದೆ. ಸೊ ಆಗಾಯಿತು, ತಡ ಆಯಿತು. ಈಗ ಸಮಸ್ಯೆ ಒಂದು ಸ್ವಲ್ಪ ಹೆಚ್ಚಾಗಿದೆ. ಆ ಕಾರಣಕ್ಕೋಸ್ಕರ ಬೆಂಗಳೂರಿನಲ್ಲಿ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆ ಕಫ ಕ್ಲಿಯರ್ ಆಗುವವರೆಗೂ ಕೂಡ ಡಾಕ್ಟ್ರು ನೀವು ಯಾರ ಜೊತೆಗಾದರೂ ಮಾತಾಡಿದ್ರೆ, ಅದು ನೇರವಾಗಿ ಅಥವಾ ಫೋನ್ ಮುಖಾಂತರ, ಅಂದರೆ ಬಾಯನ್ನು ಓಪನ್ ಮಾಡಿದರೆ, ತೆರೆದ್ರೆ, ಅದು ಗೊತ್ತಿಲ್ಲ ನನಗೆ ಅದರ ಮೆಡಿಕಲ್ ಟರ್ಮ್ಸಲ್ಲಿ ಏನೇನು ಇರುತ್ತೆ ಅಂತ, ಅದು ಕೂಡ ಸಮಸ್ಯೆ ಆಗುತ್ತೆ. ನೀವು 100ಕ್ಕೆ 100ರಷ್ಟು ವಿಶ್ರಾಂತಿ ಪಡಬೇಕು, ಮತ್ತು ಆ ಚಿಕಿತ್ಸೆ ನಿಮಗೆ ಸ್ಪಂದಿಸಬೇಕು, ಅದು ಯಶಸ್ಸಾಗಬೇಕು, ಫಲಕಾರಿ ಆಗಬೇಕು ಅಂತಂದರೆ ನೀವು ಮಾತಾಡಬೇಡಿ. ಅನ್ಲೆಸ್ ಏನೋ ಅಲ್ಲಿ ಆ ಕ್ಷಣಕ್ಕೆ ಅಲ್ಲಿ ಕಮ್ಯುನಿಕೇಷನ್ ಬಿಟ್ಟರೆ ನೀವು ಬಾಯನ್ನು ಬಿಡಬೇಡಿ, ಮಾತಾಡಬೇಡಿ, ಸಂಪೂರ್ಣವಾಗಿ ವಿಶ್ರಾಂತಿ ತೆಗೆದುಕೊಳ್ಳಿ ಅಂತ ಹೇಳಿದಾರಂತೆ. ಆ ಕಾರಣಕ್ಕೋಸ್ಕರವೇ ಒಂದು 10-12 ದಿನ, ಆ್ಯಕ್ಚುಲಿ 10-12 ದಿನ ಅಂತ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಈಗಾಗಲೇ ಹೇಳಿದಂತೆ ಅವ್ರ ಕುಟುಂಬ ವರ್ಗದವರಾಗಲಿ ಅಥವಾ ಅವ್ರ ಸ್ನೇಹಿತರಾಗಲಿ ಪಕ್ಷದವರಾಗಲಿ ಯಾರು ಕೂಡ ಮಾಹಿತಿಯನ್ನು ಬಿಟ್ಕೊಡ್ತಿಲ್ಲ. ಇನ್ಫ್ಯಾಕ್ಟ್ ಅದೇ ಕಾರಣಕ್ಕೋಸ್ಕರ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲಿ ಯಾರೂ ಕೂಡ ಇದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಿಲ್ಲ. ಸೊ ಇಷ್ಟ ಆಗಿದೆ. ಕುಮಾರಸ್ವಾಮಿಯವರು ವಿಶ್ರಾಂತಿ ಪಡಿತಿದ್ದಾರೆ, ಯಾರ ಜೊತೆಗೂ ಸಂಪರ್ಕ ಮಾಡ್ತಿಲ್ಲ ಮತ್ತು ಅವ್ರ ಸಂಪರ್ಕಕ್ಕೂ ಸಿಗ್ತಿಲ್ಲ. ಸೊ ಇನ್ನೊಂದು ಈಗ ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ ಆಲ್ಮೋಸ್ಟ್ ಅವರು ಹುಷಾರಾಗಿದ್ದಾರೆ. ಇನ್ನೊಂದು 2-3 ದಿನದಲ್ಲಿ ಅವರು 2-3 ದಿನದಲ್ಲಿ ಅಥವಾ ಎನಿ ಮೂಮೆಂಟ್ ಅವರನ್ನು ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಅದು ಒಂದಿನ ಹೆಚ್ಚಾಗ್ಬೋದು, ಒಂದಿನ ಕಮ್ಮಿ ಆಗ್ಬೋದು. It depends on ಅವರು ಎಷ್ಟು ಬೇಗ ಚೇತರಿಸ್ಕೊಳ್ತಾರೆ ಅನ್ನೋದ್ರ ಮೇಲೆ. ಸೊ ಇದಿಷ್ಟು ಈಗ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಿಕ್ಕಿರುವಂತಹ ಮಾಹಿತಿಗಳು, ಬಹುತೇಕ ಖಚಿತ ಮಾಹಿತಿಗಳು. ಮತ್ತು ನಾನು ಅದನ್ನು ಕ್ರಾಸ್ ಚೆಕ್ ಮಾಡ್ಕೊಳ್ಳಿಕ್ಕೆ, ದೃಢಪಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇಷ್ಟೇ. ಒಂದು ಆಶಾದಾಯಕ ಬೆಳವಣಿಗೆ ಏನಂತಂದರೆ, ಅವರ ಆರೋಗ್ಯದ ಮೇಲೆ ಬಹಳ ಗಂಭೀರವಾದಂಥ ಏನು ಪರಿಣಾಮ ಬೀರಿಲ್ಲ ಮತ್ತು ಅವರು ಚಿಕಿತ್ಸೆಗೆ ಸ್ಪಂದಿಸ್ತಿದ್ದಾರೆ, ಬೇಗ ಹುಷಾರಾಗ್ತಾರೆ ಎನ್ನುವಂಥದ್ದು. ಇನ್ಫ್ಯಾಕ್ಟ್ ಬೇಗ ಹುಷಾರಾಗಲಿ ಎನ್ನುವಂಥದ್ದು ನನ್ನ ಹಾರೈಕೆ ಕೂಡ. ಆ್ಯಕ್ಚುಲಿ ರಾಜ್ಯದಲ್ಲಿ ಅವರು ಪ್ರತಿಪಕ್ಷ ನಾಯಕ ಆಗಿ ಇರಬೇಕಿತ್ತು ಅನ್ನುವಂಥ ಒಂದು ಮಾತಿದೆ. ಯಾಕೆಂತಂದರೆ ಅವರು ಸರ್ಕಾರದ ಮೇಲೆ ಅವ್ರಿಗೆ ಆದಂಥ ಬೇರೆ ರೀತಿಲಿ ಒಂದು ನೆಟ್ವರ್ಕ್ ಇದೆ, ಅದರಿಂದ ಮಾಹಿತಿಗಳನ್ನು ತೆಗೆದುಕೊಳ್ತಿದ್ರು. ಸರ್ಕಾರವನ್ನು ಕಿವಿ ಅಂದರೆ ಒಂದು ಒಬ್ಬ ಸಮರ್ಥ ಪ್ರತಿಪಕ್ಷದ ನಾಯಕ ಆಗಿ ಕೆಲಸ ಮಾಡ್ತಾ ಇದ್ರು. ಅವ್ರು ಇಲ್ಲದೆ ಇರೋದು ಇಲ್ಲಿ ಅವರ ಆ ಅನುಪಸ್ಥಿತಿ ಬಹಳ ದೊಡ್ಡ ಮಟ್ಟದಲ್ಲಿ ಕಾಡ್ತಿದೆ ಅನ್ನುವಂಥ ಒಂದು ಮಾತಿದೆ. ಅದಕ್ಕೆ ನನ್ನ ಸಹಮತಿ ಕೂಡ ಇದೆ. ಆ ಕಾರಣಕ್ಕೆ ನಾನು ಈ ವಿಷಯವನ್ನು ಹೇಳಿದೆ. ಸೊ ಏನೇ ಇರಲಿ, ಅವರು ಬೇಗ ಹುಷಾರಾಗಿ ಬರಲಿ, ಸಾರ್ವಜನಿಕರ ಕೆಲಸಕ್ಕೆ ಸೇವೆಗೆ ಲಭ್ಯ ಆಗಲಿ ಅಂತ ಆಶಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಯಾಕೆ ನಿಮ್ಮನ್ನು ಕೇಳ್ಕೊಳ್ತೀನಿ ಅಂದರೆ, ನೋಡಿ, ಇದನ್ನು ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಈ ಥರದ ವಿಷಯಗಳನ್ನ ನಿಮಗೆ ಇಡಲ್ಲ. ಅವರು ಏನೋ ಬಂದರು ಒಂದು ಗಾಳಿಗೆ ತೋರಿಸ್ದಂಗೆ ಥರ ಹೋಗ್ಬಿಡ್ತಾರೆ. ಬಟ್ ನಾನು ಸಂಪೂರ್ಣವಾಗಿ ಖಚಿತವಾದಂಥ ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಇಂಥ ವಿಷಯಗಳನ್ನ ನಾನು ಹೆಚ್ಚೆಚ್ಚು ನಿಮ್ಮ ಮುಂದೆ ಇಡಬೇಕು ಅಂತಂದರೆ ನಿಮ್ಮ ಸಹಕಾರ ಅಗತ್ಯ. ಆ ಕಾರಣಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ Bookanakere Diary ಯನ್ನು, ಜೊತೆಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.